ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಗ್ರೀಕ್ ದೇಶದ ತತ್ವಜ್ಞಾನಿ ಸಾಕ್ರೆಟಿಸ್ ಒಬ್ಬ ವಿಕ್ಷಿಪ್ತ ಸ್ವಭಾವದ ವ್ಯಕ್ತಿಯಾಗಿದ್ದ. ಅವನ ರೀತಿ ನೀತಿ ಬಹಳಷ್ಟು ಜನರಿಗೆ ಅರ್ಥವೇ ಆಗ್ತಿರ್ಲಿಲ್ಲ. ಆದರೆ ಅವನ ಶಿಷ್ಯರಾಗಬೇಕು ಅಂತ ಬಂದವರು ಬಹಳ ಜನ. ಅವನೊಂದು ವಿಚಿತ್ರ ಪರೀಕ್ಷೆ ಇತ್ತು. ಅವನ ಬಳಿ ಯಾರಾದರೂ ಬಂದು ಶಿಷ್ಯರಾಗ್ತೀವಿ ಅಂತ ಹೇಳಿದರೆ ಸಾಕ್ರೆಟಿಸ್ ಏನು ಮಾಡ್ತಿದ್ದ ಗೊತ್ತಾ? ಅವ್ರ ಮನೆ ಮುಂದೆ ಒಂದು ಬಾವಿ ಇತ್ತು. ಆ ಬಾವಿಯೊಳಗೆ ನೀರು ನೋಡಿ ಬನ್ನಿ ಅಂತ ಹೇಳೋನು. ನೀರು ನೋಡಿ ಬರ್ತಿದ್ರಲ್ಲ, ಕೆಲವ್ರನ್ನ ಆರಿಸ್ಕೊಂಡು ಉಳಿದವ್ರನ್ನ ತಿರಸ್ಕಾರ ಮಾಡ್ತಿ, ಹೋಗ್ರಿ ನೀವು ಶಿಷ್ಯ ಆಗೋದು ಬೇಡ ಅಂತ ಕಳಿಸ್ಬಿಡ್ತಿದ್ದ. ಒಂದ್ಸಲ ಶಿಷ್ಯ ಕೇಳಿದ, ಏನು ಒಂದು ಬಾವಿಗೆ ಯಾಕೆ ಕಳಿಸ್ತೀಯ ಅವ್ರನ್ನ, ನೀರಲ್ಲಿ ಏನು ನೋಡೋದು ಅಂತ. ಎಷ್ಟು ಚಂದ ಇದೆ ಸ್ನೇಹಿತರೆ ಮಾತದು. ಸಾಕ್ರೆಟಿಸ್ ಹೇಳ್ತಾನೆ, ನಾನು ಅವ್ರು ಹೋಗಿ ಬಾವಿಯಲ್ಲಿ ನೀರು ನೋಡು ಅಂತ ಹೇಳ್ತೀನಿ. ಯಾರು ನೀರಲ್ಲಿ ಓಡಾಡುವ ಮೀನುಗಳನ್ನು ಕಂಡೆ ಅಂತಾರೋ ಅವ್ರನ್ನ ಶಿಷ್ಯರಾಗಿ ತಗೊಳ್ತೇನೆ. ಆದರೆ ಯಾರು ತನ್ನ ಪ್ರತಿಬಿಂಬ ಕಂಡೆ ಅಂತಾರೋ ಅವ್ರನ್ನ ಓಡಿಸ್ಬಿಡ್ತೇನೆ. ಯಾಕಂದರೆ ಇವರಿಗೆ ಅಹಂಕಾರದ ಜನ, ತನ್ನನ್ನು ಬಿಟ್ಟರೆ ನೀನು ಕಾಣಿಸೋದಿಲ್ಲ, ಅದರಿಂದ ಅವ್ರ ಹತ್ರ ನನಗೇನು ಕೆಲಸ ಇಲ್ಲ ಅಂತ. ಇನ್ನೊಂದು ಸಲ ಅವನ ಸ್ನೇಹಿತ ಬಂದ ಸಾಕ್ರೆಟಿಸ್ ಹತ್ರ, ಬಹಳ ಅವಸರ ಅವಸರದ ಬಂದ. ಅವನ ಮುಖದಲ್ಲಿ ಆಗ್ತಿರುವಂಥ ಆತುರತೆಯನ್ನು ನೋಡಿ ಸಾಕ್ರೆಟಿಸ್ ಕೇಳಿದ, ಏನಪ್ಪ ಇಷ್ಟೊಂದು ಅವಸರ ಅಂದ. ಸಾಕ್ರೆಟಿಸ್, ಅತ್ಯಂತ ಕುತೂಹಲದ ವಿಷಯ ಹೇಳೋಕೆ ಬಂದಿದ್ದೀನಿ ಅಂದ ಅವನು. ಆಗ ಸಾಕ್ರೆಟಿಸ್, ಶಾಂತಿ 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 ಅಂತ, ಅವಸರ ಏನು ಬೇಡಪ್ಪ ಗೆಳೆಯ, ನನ್ನ ಮೂರು ಪ್ರಶ್ನೆ ಇದ್ದಾವೆ, ಕೇಳ್ತೀನಲ್ಲ, ಉತ್ತರ ಕೊಟ್ಟು ಆಮೇಲೆ ನಿನ್ನ ವಿಷಯ ಹೇಳು ಅಂದ ಸಾಕ್ರೆಟಿಸ್. ಮೂರು ಪ್ರಶ್ನೆನಾ? ಯಾವ ಪ್ರಶ್ನೆ ಅಂತ ಕೇಳ್ದ ಸ್ನೇಹಿತ. ಹೌದಪ್ಪ, ಮೂರು ಪ್ರಶ್ನೆ ಇದ್ದಾವೆ. ಮೊದಲೇ ಪ್ರಶ್ನೆ, ಈಗ ನನಗೇನು ಹೇಳಬೇಕು ಅಂತ ಬಂದಿದೆಯಲ್ಲ ವಿಷಯ, ಸತ್ಯನಾ ಅದು? ಅದು ಖಚಿತವಾಗಿಯೂ ಸತ್ಯ ಅಂತ ನಿನ್ನ ಮನವರಿಕೆ ಆಗಿದೆಯೋ ಅಂತ ಕೇಳಿದ ಸಾಕ್ರೆಟಿಸ್. ಇಲ್ಲ, ಅಷ್ಟು ಖಾತ್ರಿ ಇಲ್ಲ ನನಗೆ, ಇನ್ನೊಬ್ರು ಯಾರೋ ಹೇಳಿದ್ದು ಅದು ಅಷ್ಟು ಗೊತ್ತಿಲ್ಲ ಖಾತ್ರಿ ಅಂತ ಅಂತ. ಆಯಿತು ಸರಿ, ನೀನು ಹೇಳಬೇಕಂತಿರೋ ವಿಷಯ ಸತ್ಯನೋ ಸುಳ್ಳೋ ನಿನಗೆ ಗೊತ್ತಿಲ್ಲ, ಹೋಗ್ಲಿಬಿಡು. ನನ್ನ ಎರಡನೇ ಪ್ರಶ್ನೆ ಕೇಳು, ನೀನು ಹೇಳ್ಬೇಕಂತ ಬಂದಿದೆಯಲ್ಲ ಅದನ್ನು ಹೇಳಲೇಬೇಕೆ? ಹೇಳದೆ ಹೋದರೆ ಏನಾದರೂ ತೊಂದರೆ ಆಗ್ತದಾ ಅಂತ ಹುಬ್ಬೇರಿಸಿದ ಸಾಕ್ರೆಟಿಸ್. ಹಾಗೇನಿಲ್ಲ, ಹೇಳದಿದ್ರೆ ಏನೂ ತೊಂದರೆ ಇಲ್ಲ, ನಿನಗೂ ಇಷ್ಟ ಆಗಬಹುದು, ಖುಷಿ ವಿಷಯ ಅಂತ ಹೇಳೋಕೆ ಬಂದೆ ಅಂತ. ಅಂದರೆ ನೀನು ಹೇಳೋ ವಿಷಯದ ಸತ್ಯತೆ ಬಗ್ಗೆ ಖಾತ್ರಿ ಇಲ್ಲ, ಮತ್ತು ನಾನು ಕೇಳದಿದ್ರೆ ಯಾವ ನಷ್ಟ ಇಲ್ಲ, ಹೋಗ್ಲಿಬಿಡು. ಇನ್ನು ಮೂರನೇ ಪ್ರಶ್ನೆ, ಆ ವಿಷಯ ಹೇಳೋದಕ್ಕೆ ನೀನೇ ಸರಿಯಾದ ವ್ಯಕ್ತಿನ, ನಿನಗೆ ಹೇಳೋದಕ್ಕೆ ಮಾತ್ರ ಅಧಿಕಾರ ಇದೆಯಾ ಅಂತ ಕೇಳ್ದ. ಅವನ ಸ್ನೇಹಿತ ತಲೆ ಕೆಟ್ಟು ಹೋಯ್ತು. ಹೋಗ್ಲಿ ಬಿಡೋ ಮಾರಾಯ, ನಾನೇನು ಹೇಳೋದಿಲ್ಲ ಅಂತ ಹೋಗ್ಬಿಟ್ಟ. ಇದು ಘಟನೆ ತಮಾಷೆ ಅನಿಸ್ಬಹುದು ಸ್ನೇಹಿತರೆ, ಇದು ಇಡೀ ಪ್ರಪಂಚದಾದ್ಯಂತ ಪ್ರಸಿದ್ಧವಾದಂಥದ್ದು ತ್ರೀ ಗೋಲ್ಡನ್ ಗೇಟ್ಸ್ ಅಂತ. ನಾವು ಮಾತಾಡುವಾಗ ಮಾತಾಡೋದಕ್ಕಿಂತ ಮೊದಲು ನಮ್ಮ ಮಾತುಗಳು ಮೂರು ಮಹಾದ್ವಾರಗಳ ನಡುವೆ ಹಾಯಿಸಿ ಹೋಗ್ಬೇಕಂತೆ. ಬಂಗಾರದ ಮಹಾದ್ವಾರಗಳು, ಅದರೊಳಗೆ ಹಾಯ್ದು ಹೋಗ್ಬೇಕು. ಆ ಮೂರಲ್ಲೂ ಹಾಯ್ದು ಹೋದರೆ ಮಾತ್ರ ಮಾತಾಡಿದರೆ ಮಾತಾಡಬೇಡಿ. ಮೊದಲನೇದು ಮೂರು ಪ್ರಶ್ನೆ ಕೇಳ್ಕೋಬೇಕು ನಾವು ಮಾತಾಡಬೇಕಾದ್ರೆ. ಮೊದಲೇದು, ನಾ ಹೇಳುವಂಥ ಮಾತು ಸತ್ಯನಾ, ಖಾತ್ರಿನಾ, ಅದು ಗೊತ್ತಿದೆಯಾ ಅಥವಾ ಬರೀ ಊಹಾಪೂಹನೋ?
ಮೊದಲೇ ಪ್ರಶ್ನೆ. ಎರಡನೇದು, ಅದು ಸತ್ಯ ಇದ್ರೂ ಕೂಡ ಹೇಳೋ ಅವಶ್ಯಕತೆ ಇದೆಯಾ? ಏ ನೀವೇನು ಪ್ರೆಸ್ ರಿಪೋರ್ಟ್ರಾ? ಹೇಳಬೇಕದನ್ನು, ಹೇಳೋ ಅವಶ್ಯಕತೆ ಇದೆಯಾ? ಆಮೇಲೆ ಮೂರನೇ ಪ್ರಶ್ನೆ, ಅದನ್ನು ಹೇಳೋದಕ್ಕೆ ನೀವೇ ಅಧಿಕಾರಿನ ಸರಿಯಾಗಿ, ನಿಮಗೆ ಮಾತ್ರ ಹೇಳೋ ಅಧಿಕಾರ ಇದೆಯಾ, ಸುಮ್ಮನೆ ಕತೆ ಕಟ್ತೀರಾ? ಈ ಪ್ರಶ್ನೆಗಳಿಗೆ, ಮೂರು ಪ್ರಶ್ನೆಗಳಿಗೆ ಉತ್ತರ ಹೌದು ಅಂತ ಆದರೆ ಖಂಡಿತವಾಗಿಯೂ ಹೇಳಿ, ಇಲ್ದಿರ ಸುಮ್ಮನಿರಿ, ಮಾತಾಡಬೇಡಿ. ದಯವಿಟ್ಟು ಗಮನಿಸಿ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಅನೇಕ ಬಾರಿ ಅನಾವಶ್ಯಕವಾಗಿ ಮಾತಾಡಿ ತೊಂದರೆಗೆ ಸಿಕ್ಕಾಕೊಳ್ತೀವಿ. ನಾವು ಮಾತಾಡುವ ಮಾತುಗಳಲ್ಲಿ ತೂಕ ಇರಬೇಕು ಅಂದರೆ ಈ ಸಾಕ್ರೆಟಿಸನ ಮೂರು ಪ್ರಶ್ನೆಗಳಿದ್ದಾವಲ್ಲ, ಮಾತು ಸತ್ಯವೇ, ಎರಡನೇದು ಅದು ಹೇಳಲೇಬೇಕೆ, ಮೂರನೇದು ಹೇಳೋದಕ್ಕೆ ನೀವು ಸರಿಯಾದ ಅಧಿಕಾರಿನ ಅಂತ ವಿಚಾರ ಮಾಡಿ ಮಾತಾಡಿದರೆ ಮಾತು ತೂಕ ತಪ್ಪಲ್ಲ, ಮಾತಿಗೆ ಬೆಲೆ ಇರುತ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.